ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, march 26ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊತ ಇದ್ದೀರ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. march 26ರ panchanga ನೋಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ. ಈ ದಿನ ಬುಧವಾರ. ಸೂರ್ಯೋದಯ ಬೆಳಗ್ಗೆ 6:18, ಸೂರ್ಯಾಸ್ತ 6:31, ಚಂದ್ರೋದಯ 3:48, ಚಂದ್ರಾಸ್ತ 3:38, ಹಗಲಿನ ಅವಧಿ 12:13. ಇದಿಷ್ಟು ನೋಡ್ರಿ ಟೈಮಿಂಗು. ಮತ್ತು ಈ ದಿನದ ತಿಥಿ ಮತ್ತು ನಕ್ಷತ್ರ ನೋಡೋಣ. ಈ ದಿನದ ತಿಥಿ ನೋಡ್ರಿ ಯಾವುದಿದೆ ಅಂತ. ಕೃಷ್ಣ ಪಕ್ಷದ ದ್ವಾದಶಿ ತಿಥಿ ಇದೆ ಈ ದಿವಸ. ಇದು ನಾಳೆ 1:44 ತನಕ ಇರುತ್ತೆ. ಅದಾದ ಮೇಲೆ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ಏನಂತಂದ್ರೆ ಧಾರವಾಡ ಮೃತ್ಯುಂಜಯ ಸ್ವಾಮಿಗಳ ಒಂದು ವರ್ಧಂತಿ ಕಾರ್ಯಕ್ರಮ ಇರುತ್ತೆ ನೋಡ್ರಿ ಈ ದಿನ. ನಕ್ಷತ್ರ ಮತ್ತು ಚರಣ. ಧನಿಷ್ಠ ನಕ್ಷತ್ರ ನಾಳೆ 2:30 ಇರುತ್ತೆ. ಅದಾದಮೇಲೆ ಶತಭಿಷ ಪ್ರಾರಂಭ ಆಗುತ್ತೆ. ಶ್ರವಣ 4 ಇದು 3:50 ಇರುತ್ತೆ. ಧನಿಷ್ಠ 1 ಇದು 9:34 ಇರುತ್ತೆ. ಧನಿಷ್ಠ 2 ಇದು 3:15 ಇರುತ್ತೆ. ಧನಿಷ್ಠ 3 ಇದು 8:54 ಇರುತ್ತೆ. ಯೋಗ 1 ಸಿದ್ಧ ಯೋಗ ಇದು 12:25 ಇರುತ್ತೆ. ಅದಾದಮೇಲೆ ಸಾಧ್ಯ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದು ಈ ದಿನದ ನಕ್ಷತ್ರ ಮತ್ತು ನಕ್ಷತ್ರದ ಚರಣದ ಮಾಹಿತಿ. ಮತ್ತು ಈ ದಿನದ ಕರಣ ಮತ್ತು ಕಾಲವನ್ನು ನೋಡೋಣ. ಈ ದಿನದ ಪ್ರಥಮ ಕರಣ ಬಾಲವ ಇದು 3:47ವರೆಗೆ, ದ್ವಿತೀಯ ಕರಣ ಕೌಲವ ಇದು 2:50ವರೆಗೆ. ಸೂರ್ಯರಾಶಿ ಮೀನರಾಶಿ, ಚಂದ್ರರಾಶಿ ಮಕರ ರಾಶಿ. ರಾಹುಕಾಲ 12:25ರಿಂದ 1:56ವರೆಗೆ. ಗುಳಿಕ ಕಾಲ 10:53ರಿಂದ 12:25ವರೆಗೆ. ಯಮಗಂಡ ಕಾಲ 7:50ರಿಂದ 9:21ವರೆಗೆ. ಅಬ್ಜಿನ್ ಮುಹೂರ್ತ 12:25ವರೆಗೆ ಇರುತ್ತೆ. ದುರ್ಮುಹೂರ್ತ 12 ಗಂಟೆಯಿಂದ 12:49ವರೆಗೆ. ಅಮೃತಕಾಲ ಇದು 4:41ರಿಂದ 6:12ವರೆಗೆ ಇರುತ್ತೆ. ಮತ್ತು ಈ ದಿನದ ಶುಭ ಸಮಯಗಳು ನೋಡ್ರಿ. ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:43ರಿಂದ 5:30ವರೆಗೆ. ವಿಜಯ ಮುಹೂರ್ತ 2:27ರಿಂದ 3:16ವರೆಗೆ. ಅಬ್ಜಿನ್ ಮುಹೂರ್ತ 12 ಗಂಟೆಯಿಂದ 12:49ವರೆಗೆ. ಗೋಧೂಳಿ ಮುಹೂರ್ತ 6:12ರಿಂದ 6:24ವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇವಿಷ್ಟು ಈ ದಿನದ ಒಂದು ಶುಭ ಸಮಯದ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.